ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ದಸರಾ ಹಬ್ಬದ ಮಿನಿ ಬ್ಲಾಗ್ ಆಗಿರುತ್ತೆ. ನಾವು ಹಿಂದಿನ ದಿವಸ ರಾತ್ರಿ ಬಂದಾಗಲೇ 12:30 ಆಗಿತ್ತಲ್ವ, ಮತ್ತು ಬೆಳಗ್ಗೆ ಪೂಜೆದೆಲ್ಲ ನಾನು ವೀಡಿಯೋಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ತುಂಬಾ ಗಲೀಜಾಗಿತ್ತು ದೇವ್ರ ಮನೆಯೆಲ್ಲ. ಒಂದು ಕಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಗಾಡಿ ಪೂಜೆ ಮಾಡಬೇಕಾಯಿತು. ದಸರಾ ಹಬ್ಬ ಅಂತ ಬಂದರೆ ಅವತ್ತಿಂದ ಪೂಜೆನ ಅವತ್ತು ಮಾಡಿದ್ರೇ ಒಂದು ತೃಪ್ತಿ ಆಗುತ್ತೆ. ಸರಿ, ದಸರಾ ಹಬ್ಬದ್ದು ಪೂಜೆ ಮಾಡಲಿಲ್ಲ, ದೀಪಾವಳಿಗೆ ಮಾಡೋಣ ಅಂತಂದರೆ ಅದೇನೋ ಮನಸ್ಸಿಗೆ ಸರಿನೇ ಇರೋದಿಲ್ಲ, ನೆಮ್ಮದಿ ಅನ್ನೋದಿರಲ್ಲ ಇರೋದಿಲ್ಲ. ಅದಕ್ಕೋಸ್ಕರನೇ ನಾವು ನೈಟ್ ಎಷ್ಟೊತ್ತಾದರೂ ಪರವಾಗಿಲ್ಲ ಅಂತೇಳಿ ಮನೆಗೆ ಹೋಗಬೇಕು ಅಂತೇಳಿ ಹಬ್ಬ ಇರೋದ್ರಿಂದ ರಾತ್ರಿಯೇ ಬಂದಿದ್ದಾಯಿತು. ಬಂದು ಬೆಳಗ್ಗೆ ಬೇಗ ಎದ್ದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಇಲ್ಲೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಅಲ್ಲಿ ಗಾಡಿಯೆಲ್ಲ ಮಗನು ಮತ್ತು ಯಜಮಾನರು ಕ್ಲೀನ್ ಮಾಡ್ಕೋದು, ತೊಳೆದು ನೀಟಾಗಿ ಒರೆಸ್ಕೊಡ್ತಾ ಇದ್ದಾರೆ. ಇಲ್ಲಿ ನಾನು ಮನೇಲಿ, ನಾನು ನನ್ನ ಮಗಳು ಮನೇಲಿ ಪೂಜೆ ಎಲ್ಲ ಮಾಡಿ ಗಾಡಿ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ನಾವು ಇಲ್ಲಿಂದ ಎತ್ಕೊಂಡು ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ತಿಂಡಿ ತಿಂದಿಲ್ಲ. ಇವತ್ತು ಪೂಜೆ ಬಂದು ನಮ್ಮ ಮನೇಲಿ ಮಧ್ಯಾಹ್ನ 1 ಗಂಟೆ 1:30 ಆಗಿತ್ತು ಗಾಡಿ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ. ಅಲ್ಲಿ ತನಕ ನಾವು ನಾಷ್ಟನೂ ಮಾಡಿರಲಿಲ್ಲ, ಏನೂ ಅಡುಗೆನೇ ಮಾಡಿರಲಿಲ್ಲ. ಬರೀ ಕಾಫಿ ಒಂದು ಕುಡಿದು ಪೂಜೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದಿದ್ದಾಯಿತು. ಬೂದು ಗುಂಬಳಕಾಯಿನ ಕಟ್ ಮಾಡಿಕೊಂಡು, ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ನೀಟಾಗಿ ಎಲ್ಲ ಇಲ್ಲಿಂದನೇ ರೆಡಿ ಮಾಡ್ಕೊಂಡು ಹೋದರೆ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ಬೋದಲ್ವ ಅಂತೇಳಿ ಎಲ್ಲ ಮೇಲಿಂದನೇ ರೆಡಿ ಮಾಡಿಕೊಂಡು ಹೋಗಿದ್ದಾಯಿತು. ನೋಡಿ, ಬಾಳೆಕಂದೆಲ್ಲ ತಂದಿದ್ರು, ಬಾಳೆಕಂದನ್ನೆಲ್ಲ ಕಟ್ಟಬೇಕಾಯಿತು ಗೇಟಿಗೆ ಮತ್ತು ಗಾಡಿಗೆಲ್ಲ ಕಟ್ಟಿದ್ದಾಯಿತು. ಒಂದೇ ಸಮ ಕೆಲಸ ಮಾಡಿ ಮಾಡಿ ಒಂಥರ ಸಾಕಾದಂಗೆ ಆಗೋಗಿರುತ್ತೆ. ರೆಸ್ಟ್ ಯಾವಾಗಪ್ಪ ಸಿಗುತ್ತೆ ಅನಿಸುತ್ತೆ ಎಲ್ಲ. ಅದು ಎಲ್ಲ ನಾವು ಹೋಗಿ ಬಂದರೆ ಮಾತ್ರ ತುಂಬ ಟಯರ್ಡ್ ಆಗೋಗುತ್ತೆ. ನಮಗಂತೂ ಬಂದು ಕೆಲಸ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ನೈಟ್ ಬಂದಿದ್ದು ನಾವು ಅಷ್ಟು ಲೇಟಾಗಿತ್ತು. ಮತ್ತೆ ಬೆಳಗ್ಗೆ 5 ಗಂಟೆಗೆ ಎದ್ದು ಇಷ್ಟೆಲ್ಲ ಮನೆ ಕೆಲಸ ಮಾಡಿ ಗಾಡಿ ಪೂಜೆ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ನಾವು ನಾಷ್ಟ ಮಾಡಿದಾಗ್ಲೇ 2 ಗಂಟೆ 2:30 ಆಗೋಗಿತ್ತು. ಅದು ನಾವು ಹಬ್ಬದ ದಿವಸ ಬರೀ ಉಪ್ಪಿಟ್ಟು ಮಾಡಿ ತಿಂದಿದ್ದಾಯಿತು. ಬೇರೆ ಏನು ಮಾಡೋಕ್ಕೆ ಟೈಮ್ ಬೇರೆ ಇರಲಿಲ್ಲ. ಇವಾಗಾಗುತ್ತೆ ಆವಾಗಾಗುತ್ತೆ ಪೂಜೆ ಕೆಲಸ ಅಂಥೇಳಿ ಮಧ್ಯಾಹ್ನನೇ ಆಗೋಯ್ತು. ಅದಕ್ಕೋಸ್ಕರ ಸರಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಮಧ್ಯಾಹ್ನ ಉಪ್ಪಿಟ್ಟು ಮಾಡಿದ್ದಾಯಿತು. ಗಾಡಿಗೆ ಅಲ್ಲಿ ನಮ್ಮ ಯಜಮಾನರು ಬಾಳೆಕಂತು ಕಟ್ತಾಯಿದ್ರೆ, ಇಲ್ಲಿ ನಾನು ಅರ್ಶಿನ ಕುಂಕುಮ ಎಲ್ಲ ಬೇಗ ಬೇಗ ಇಡ್ತಾಯಿದ್ದೀನಿ. ಪೂಜೆ ಮಾಡಬೇಕಲ್ವ, ಟೈಮ್ ಬೇರೆ ಮುಗೀತಾ ಬರ್ತಿತ್ತು. ನಾನು ಇಷ್ಟು ವರ್ಷದಲ್ಲಿ ಇದೇ ಫಸ್ಟು ಮಧ್ಯಾಹ್ನ 2 ಗಂಟೆ 1:30 2 ಗಂಟೆಗೆ ನಾನು ಗಾಡಿ ಪೂಜೆ ಮಾಡಿದ್ದು. ಯಾಕಂದರೆ ಅಷ್ಟು ಕೆಲಸ ಮನೇಲಿತ್ತು. ಎಲ್ಲ ನಾವು ಹೋಗಿ ಬಂದರೆ ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡಬೇಕಾಗುತ್ತೆ. ನಮ್ಮ ಕಡೆ ನಮಗೊಂದು ಟಯರ್ಡು, ಒಂದು ಕೆಲಸ ಮಾಡ್ತೀವಿ, ಒಂದು 5 ನಿಮಿಷ ಕುತ್ಕೋತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಬೇರೆ ಏನೂ ಮಾಡೋಕ್ಕಾಗಲ್ಲ, ಪೂಜೆ ಒಂದು ಆದರೆ ಸಾಕು ಅಂತೇಳಿ ಬೇಗ ಬೇಗ ಪೂಜೆ ಮಾಡ್ಕೊತಾ ಇದ್ದಿದ್ದು. ಇಲ್ಲ ಅಂತಂದರೆ ಆರಾಮಾಗಿ ನಾವು ಒಂದು 9:30 10 ಗಂಟೆ ಅಷ್ಟರಲ್ಲೆಲ್ಲ ಗಾಡಿ ಪೂಜೆ ಮನೆ ಪೂಜೆ ಎಲ್ಲ ಆಗೋಗುತ್ತೆ. ಇದೇ ಫಸ್ಟು ಇಷ್ಟು ಲೇಟಾಗಿದ್ದು. ಲೇಟ್ ಆದ್ರೂ ಒಂಥರ ಮನ್ಸಿಗೆ ಸಮಾಧಾನವಾಗಿ ಪೂಜೆ ಮಾಡಿದ್ದಾಯಿತು. ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ ನಾನು. ಅಲ್ಲೇ ನಾವು ಗಾಡಿ ಪೂಜೆ ಮಾಡೋ ಹತ್ರನೇ ಕಬ್ಬಣಕ್ಕೆಲ್ಲ ಪೂಜೆ ಮಾಡಬೇಕಲ್ಲ, ಆಯುಧ ಅಂತ ಬಂದಾಗ ಅವಕ್ಕೆಲ್ಲ ಪೂಜೆ ಮಾಡಬೇಕಾಗುತ್ತಲ್ಲ ಅಂತೇಳಿ ಅದನ್ನೆಲ್ಲ ಇಲ್ಲೇ ಒಂದು ಕಡೆ ಇಟ್ಟು ಪೂಜೆ ಮಾಡಿದ್ದಾಯಿತು. ಇನ್ನೇನು ಜಾಸ್ತಿ ಪೂಜೆ ಮಾಡೋಕ್ಕೆ ಹೋಗಲಿಲ್ಲ. ಮನೇಲಿ ದೇವ್ರ ಮನೆ ಪೂಜೆ ಮಾಡಿದ್ದಾಯಿತು. ಇಲ್ಲಿ ಗಾಡಿ ಪೂಜೆ ಮಾಡ್ಬೇಕಾದ್ರೆ ಕಬ್ಬಣಕ್ಕೆಲ್ಲ ಪೂಜೆ ಮಾಡಿದ್ದಾಯಿತು. ನಾನು ಫೈನಲಾಗಿ ಹಬ್ಬದ ದಿವಸನೇ ಗಾಡಿ ಪೂಜೆ ಮಾಡಿದ್ದಾಯ್ತು. ಏನೋ ಒಂದು ಮನ್ಸಿಗೆ ಸಮಾಧಾನ. ಆವತ್ತಿಂದ ಹಬ್ಬನ ಆವತ್ತು ಮಾಡಿದ್ರೆ ಒಂದು ನೆಮ್ಮದಿ ಆಗುತ್ತೆ.
ಇಲ್ಲ ಇವಾಗ ದಸರಾ ಮಾಡಲಿಲ್ಲ ಬಿಡಪ್ಪ, ದೀಪಾವಳಿಗೆ ಮಾಡೋಣ ಅಂತಂದರೆ ಅದೇನೋ ಮನಸ್ಸಿಗೆ ಸಮಾಧಾನನೇ ಇರೋದಿಲ್ಲ. ಅದಕ್ಕೋಸ್ಕರ ಎಷ್ಟೇ ಲೇಟಾದರೂ ಪರವಾಗಿಲ್ಲ ಅಂತೇಳಿ ನೈಟು ಹೊರಟು ಬಂದು ಬೆಳಗ್ಗೆ ಪೂಜೆ ಮಾಡಿದಾಯಿತು. ಅವತ್ತಿನ ಪೂಜೆ ಅವತ್ತು ಮಾಡಿದಾಗ ನನಗೂ ಒಂಥರ ಮನಸ್ಸಿಗೆ ಸಮಾಧಾನ ಇರುತ್ತೆ, ಭಯ ಅನ್ನೋದಿರೋದಿಲ್ಲ. ಯಾಕಂದರೆ ನಾವು ಗಾಡೀಲಿ ಹೋಗ್ಬೇಕಾದ್ರೆ ಪೂಜೆ ಮಾಡಿಲ್ಲ ಪೂಜೆ ಮಾಡಿಲ್ಲ ಅನ್ನೋದೊಂದು ಮನಸ್ಸಲ್ಲಿ ಕುತ್ಕೊಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರನೇ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ 4 ಜನ ಇದ್ವಲ್ಲ, 4 ಜನನೂ ಒಂದೊಂದು ಕೆಲಸ ಮಾಡಿಕೊಂಡು ಪೂಜೆ ಮಾಡಿದಾಯಿತು. ನೋಡಿ, ನಮ್ಮ ಮನೇಲಿ ಆಯುಧ ಪೂಜೆನ ಸಿಂಪಲಾಗಿ ಮಾಡ್ತೀವಿ. ಇಷ್ಟೇ ನಾವು ಪೂಜೆ ಮಾಡೋದು, ಜಾಸ್ತಿ ಏನು ಗ್ರ್ಯಾಂಡಾಗೇನು ಪೂಜೆ ಮಾಡೋಕ್ಕೆ ಹೋಗೋದಿಲ್ಲ. ಊಟಿಲಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒಂದೊಂದು ನಿಮಿಷನೂ ನಾವು ವೇಸ್ಟ್ ಮಾಡಲಿಲ್ಲ, ಅಷ್ಟೇ ಚೆನ್ನಾಗಿತ್ತು ನಮಗೆ ಊಟಿ ಟ್ರಿಪ್ಪು ಕೂಡ. ಅದು ಊಟಿ ಟ್ರಿಪ್ಪು ಅಂತ ಅನ್ನಲ್ಲ, ಯಾಕೆ ನಾನು ಅಲ್ಲೇ ಇದ್ದಿದ್ದರಿಂದ ನನಗೆ ಅದೇನು ಟ್ರಿಪ್ ಅಂತ ಅನ್ನಿಸ್ಲಿಲ್ಲ. ಅದೆಲ್ಲ ಗಾಡಿಯೆಲ್ಲ ಪೂಜೆ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮದು ಬೋರ್ವೆಲ್ಗೂ ನಾವು ವರ್ಷಕ್ಕೊಂದ್ಸಲ ಇಲ್ಲಿ ಗಂಗಮ್ಮಂಗೂ ಪೂಜೆ ಮಾಡ್ತೀವಿ. ಯಾಕಂದರೆ ನೀರು ಚೆನ್ನಾಗಿ ಬರಬೇಕಲ್ವ, ಅದಕ್ಕೋಸ್ಕರನೇ ನೀರು ಚೆನ್ನಾಗಿ ಕೊಡಮ್ಮ ಅಂತೇಳಿ ಪೂಜೆ ಮಾಡಿಕೊಂಡು ಇಲ್ಲಿಗೆ ಬೋರ್ಗೂ ಪೂಜೆ ಮಾಡ್ತೀವಿ. ಒಂದೇ ದಿವಸನೇ ಆಯುಧ ಪೂಜೆ ದಸರಾ ಹಬ್ಬದ ಟೈಮಲ್ಲೇ ನಾವು ಗಂಗಮ್ಮಂಗೆ ಪೂಜೆ ಮಾಡೋದು. ಇಲ್ಲೂ ಪೂಜೆ ಮಾಡಿಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಒಂದು ಮನ್ಸಿಗೆ ಸಮಾಧಾನ ಅನ್ನೋದಾಯಿತು. ಎಲ್ಲ ಕಡೆ ಪೂಜೆ ಮಾಡಿದ್ವಲ್ಲಪ್ಪ, ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಪೂಜೆ ಮಾಡಿದ್ದಾಯಿತು. ನೋಡಿ, ನಮ್ಮ ಮನೇಲಿ ಸಿಂಪಲಾಗಿ ನಾವು ಪೂಜೆ ಮಾಡ್ತೀವಿ, ಜಾಸ್ತಿ ಏನು ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗೋದಿಲ್ಲ. ಬಾಳೆಕಂದು ಎಲ್ಲದಕ್ಕೂ ನಾವು ಕಟ್ಟಿದ್ವಿ. ಫೈನಲಾಗಿ ಪೂಜೆ ಎಲ್ಲ ಆಗ್ತಿದ್ದಂಗೆ ಸ್ವೀಟು ನಾವೇ ತಿಂದ್ವಿ. ಯಾಕಂದರೆ ಇಲ್ಲಿ ಯಾರು ಅಕ್ಕಪಕ್ಕದಲ್ಲಿ ಮನೇಲೆಲ್ಲ ಹಬ್ಬ ಮಾಡ್ತಿದ್ರಿಂದ ನಾವು ಯಾರನ್ನೂ ಇಲ್ಲಿ ಕರೆದು ಸ್ವೀಟ್ ಕೊಡೋಕೆ ಹೋಗಲಿಲ್ಲ. ಲಾಸ್ಟಲ್ಲಿ ಫೈನಲಾಗಿ ಗಾಡಿ ಪೂಜೆ ಎಲ್ಲ ಆಗ್ತಿದ್ದಂಗೆ ಗಾಡಿ ತೆಗಿಬೇಕಲ್ವ, ಮಗ ಸೈಕಲ್ ತೆಗ್ದು ಓಡಿಸ್ಕೊಂಡು ಹೋಗಿದ್ದಾಯಿತು, ಮಗನ ಕೆಲಸ ಮುಗೀತು. ಇಲ್ಲಿ ಮಗಳು ಇವತ್ತು ನಾನು ಕಾರ್ ಓಡಿಸ್ತೀನಿ ಅಂತೇಳಿ ತುಂಬ ದಿವಸನೇ ಆಗೋಗಿತ್ತು, ಅವಳು ಕಾರ್ ಟಚ್ ಬಿಟ್ಟೋಗಿತ್ತು, ಒಂದೆರಡು ತಿಂಗಳಾಗಿತ್ತು ಅಂತಲೇ ಅನ್ಬೋದು. ಅದಕ್ಕೋಸ್ಕರ ಸರಿ ಇವತ್ತು ನಾನು ಕಾರ್ ಓಡಿಸ್ತೀನಿ ಅಂತೇಳಿ ಕಾರನ್ನ ಮಗಳು ಓಡಿಸ್ತಾಯಿದ್ಲು. ಮಗ ಮತ್ತೆ ಸ್ಕೂಟಿ ನಾನೇ ಓಡಿಸ್ತೀನಿ ಇವತ್ತು ಫಸ್ಟು ಅಂತೇಳಿ ಮಗನೂ ಓಡಿಸಿದಾಯಿತು. ನೋಡಿ, ನಾನು ಓಡಿಸ್ಬೇಕಾಯಿತು, ಸರಿ ಮಗ ಮಮ್ಮಿ ನಾನೇ ಓಡಿಸ್ತೀನಿ ಅಂತ ಅಂದ. ಸರಿ ಆಯ್ತಪ್ಪ ಅಂತೇಳಿ ನಾನು ವೀಡಿಯೋಸ್ ಮಾಡ್ಕೊತಾ ಇದ್ದೆ. ಮಗ ಸೈಕಲ್ ಓಡಿಸ್ತಾ ಗಾಡಿನ ಓಡಿಸ್ತಾ ಮಗಳು ಕಾರ್ನ ಮುಂದೆ ತಗೊಂಡು ಹೋದ್ಲು. ಯಾಕಂದರೆ ಅದು ತುಂಬ ದಿವಸ ಆಗಿದ್ದರಿಂದ ಅವಳಿಗೆ ಸ್ವಲ್ಪ ಟಚ್ ಬಿಟ್ಟೋದಂಗಾಗಿತ್ತು, ಸ್ಟಾಪ್ ಸ್ಟಾಪ್ ಆಗ್ತಾಯಿತ್ತು ಗಾಡಿ. ಅದನ್ನ ಆಮೇಲೆ ಯಜಮಾನ್ರೇ ಸ್ವಲ್ಪ ದೂರ ತೊಗೊಂಡು ಹೋಗಿ ವಾಪಸ್ ತೊಗೊಂಡು ಬಂದು ನಿಲ್ಲಿಸಿದ್ರು. ಊಟಿಯಿಂದ ನಾನು ಸಣ್ಣ ಈರುಳ್ಳಿ ತೊಗೊಂಡು ಬಂದೆ, ವೀಡಿಯೋ ಮಾಡಿದ್ನಲ್ಲ. ಆಲೂಗಡ್ಡೆ ಬಂದು 1.5 kg 100 ರೂಪಾಯಿ, ಊಟಿ ಆಲೂಗಡ್ಡೆ ಇದು. ಸಣ್ಣ ಈರುಳ್ಳಿ ಬಂದು 60 ರೂಪಾಯಿ kg. ಅದಕ್ಕೋಸ್ಕರನೇ ಒಂದು ಸಣ್ಣ ಈರುಳ್ಳಿ ಒಂದು 5 kg ತೊಗೊಂಡು ಬಂದೆ. ಇದು ನಾಟಿ ಬೆಳ್ಳುಳ್ಳಿ ಒಂದು 50 ರೂಪಾಯಿಗೆ ಹಾಕ್ಸ್ಕೊಂಡು ಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಅಡುಗೆ ಮಾಡಿದ್ರೆ ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರನೇ ಸಣ್ಣ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತೊಗೊಂಡು ಬಂದಿದ್ದಾಯಿತು. ಇಷ್ಟು ತೊಗೊಂಡು ನಾನು ಊಟಿಯಿಂದ ಬಂದಿದ್ದಾಯಿತು. ಮನೇಲಿ ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತೇಳಿ ಸೊಪ್ಪೆಲ್ಲ ತರಿಸಿದೆ. ಊಟಿಲಿ ಬ್ರೋಕ್ಲಿ ಬಂದು 3ಕ್ಕೆ 50 ರೂಪಾಯಿ. ನಮ್ಮ ಬೆಂಗಳೂರಲ್ಲಿ ಒಂದು ಬ್ರೋಕ್ಲಿಗೇ 70 ರೂಪಾಯಿ. ಊಟಿಲಿ ಇಂಥ ತರಕಾರಿ ಸಿಗಲ್ಲ ಅಂತ ಅನ್ನಂಗಿಲ್ಲ. ಊಟಿಗೆ ಹೋದ್ಮೇಲೆ ನಾವು ಟೀ ಪುಡಿ ತಂದಿಲ್ಲ ಅಂತ ಅಂದರೆ ಹೆಂಗೆ ಹೇಳ್ರಿ. ಒಂದು ಮಸಾಲ ಟೀ ಪುಡಿ ತೊಗೊಂಡು ಬಂದೆ, ಒಂದು ನಾರ್ಮಲ್ ಟೀ ಪುಡಿ ತೊಗೊಂಡು ಬಂದೆ. ತುಂಬ ಚೆನ್ನಾಗಿರುತ್ತೆ. ಇದು ಹೋಮ್ ಮೇಡ್ ಚಾಕ್ಲೇಟ್. ಇದು ಮತ್ತು ಅಲ್ಲಿ ಊಟಿಲಿ ಫೇಮಸ್ಸು ಸ್ವೀಟ್ ಬನ್ನು. ಇದು ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಸಿಗೋದಿಲ್ಲ, ಅದಕ್ಕೋಸ್ಕರ ಒಂದು 5 ಬನ್ನನ್ನು ಪಾರ್ಸಲ್ ಮಾಡ್ಕೊಂಡು ಬಂದಿದ್ದಾಯಿತು. ನೋಡಿ, ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ಬನ್ನು ಅಂತ, ತಿಂತಾರೆ ಒಂಥರ ಟೇಸ್ಟ್ ಇರುತ್ತೆ. ಇಲ್ಲಿ ಮಡಿಕೆ ಬಂದು ಊಟಿಲಿ ಬಂದಿದ್ದು 180 ರೂಪಾಯಿ. ಇಲ್ಲಿ ಬೆಂಗಳೂರಲ್ಲಿ 400ರಿಂದ 450 ರೂಪಾಯಿ ಕೊಡಬೇಕಾಗುತ್ತೆ ಈ ಮಡಿಕೆಗೆ. ಅದಕ್ಕೋಸ್ಕರ ಒಂದು ಮಡಿಕೆನೂ ತೊಗೊಂಡು ಬಂದಿದ್ದಾಯಿತು. ಸಿಂಪಲಾಗಿ ದಸರಾ ಹಬ್ಬದ ಪೂಜೆನ ನೋಡಿ ಈ ಥರ ಮಾಡಿದ್ದೀನಿ. ಇದು ಯಜಮಾನರು ರಿಟೈರ್ಡ್ ಆದಾಗ ಅವ್ರಿಗೆ ಸಿಕ್ಕಿದಂಥ ಆನೆ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ಗಿಫ್ಟಾಗಿ ಕೊಟ್ಟಿದ್ದಾರೆ. ಇದೆಲ್ಲ ಯಜಮಾನ್ರಿಗೆ ಸಿಕ್ಕಿದಂಥ, ಆರ್ಮಿಲಿ ರಿಟೈರ್ಮೆಂಟ್ ಆದಾಗ ಸಿಕ್ಕಿದಂಥ ಗಿಫ್ಟ್ಗಳು ಇವೆಲ್ಲನೂ ತುಂಬ ಚೆನ್ನಾಗೈತೆ. ಆನೆ ಬಂದು ಒಂಥರ ಕಳೆ ಚೆನ್ನಾಗೈತೆ. ಇದು ನಮ್ಮ ಮನೆ ಹತ್ರ ಇರೋವಂಥ ವ್ಯೂಸು. ಸಂಜೆ ಹಂಗೆ ಒಂದು ವೀಡಿಯೋಸ್ ತಕ್ಕೊಂಡಿದ್ದಾಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು ಹಬ್ಬ ಎಲ್ಲನೂ. ಸಂಜೆ ನಾನು ಊಟಿಯಿಂದ ಆಲೂಗಡ್ಡೆ ತಂದಿದ್ನಲ್ವ, ಅದರಲ್ಲಿ ಇವತ್ತು ಆಲೂಗಡ್ಡೆ ಪರೋಟ ಮಾಡೋಣ ಅಂತೇಳಿ ಮಗಳು ತುಂಬ ದಿವಸ ಕೇಳ್ತಿದ್ಲು. ಇಲ್ಲಿ ಆಲೂಗಡ್ಡೆ ನಾವು ಪರೋಟ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ ನೀರು ಬಿಟ್ಕೊಳ್ಳುತ್ತೆ. ಇದು ಆಲೂಗಡ್ಡೆ ನಾವು ಎಷ್ಟೇ ಬೇಯಿಸಿದ್ರೂ ನೀರು ಬಿಟ್ಕೊಳ್ಳಲ್ಲ, ಒಂಥರ ಚೆನ್ನಾಗಿರುತ್ತೆ, ಮಣ್ಣು ಮಣ್ಣು ಥರ ಇರುತ್ತೆ. ಪರೋಟಾಗೆ ಬಂದು ಈ ಥರ ಮಣ್ಣು ಮಣ್ಣಾಗಿ ಇರಬೇಕು ಆಲೂಗಡ್ಡೆ ಬೇಯಿಸಿದಾಗ. ಟೀ ಪುಡಿ ತಂದಿದ್ನಲ್ಲ, ಮಸಾಲ ಟೀ ಪುಡಿನೂ ಮತ್ತು ನಾರ್ಮಲ್ ಟೀ ಪುಡಿನ ಎರಡು ಮಿಕ್ಸ್ ಮಾಡಿ ಇಡೋದ್ರಿಂದ ಮಸಾಲ ಟೀ ಪುಡಿ ಸ್ವಲ್ಪ ಸ್ಟ್ರಾಂಗ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಟಿದ್ದಾಯಿತು. ಅದು ಮಿಕ್ಸ್ ಮಾಡೋ ಅಷ್ಟರಲ್ಲಿ ಈ ಕಡೆ ಆಲೂಗಡ್ಡೆ ಕೂಡ ಚೆನ್ನಾಗಿ ಬೆಂದಿತ್ತು. ಒಂದು 3 ವಿಷಲ್ ಹಾಕ್ಸ್ಕೊಂಡೆ ನೋಡಿ, ಈ ಥರ ಬರಬೇಕು ಆಲೂ ಪರೋಟಾಗೆ ಆಲೂಗಡ್ಡೆ. ಇದನ್ನೆಲ್ಲ ಮಗಳೇ ಮಾಡ್ತೀನಿ ಅಂತ ಅಂದರು. ಸರಿ, ಸ್ವಲ್ಪ ಇದ್ರ ವೀಡಿಯೋಸ್ ಎಲ್ಲ ನಾನು ಆಲ್ರೆಡಿ ಹಾಕಿರೋದ್ರಿಂದ ಇದನ್ನೇನು ವೀಡಿಯೋ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಎಣ್ಣೆ ಹಾಕಿದಾಯಿತು, ಜೀರಿಗೆ ಹಾಕಿದಾಯಿತು. ಜೀರಿಗೆ ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಆಮ್ಚೂರು ಪೌಡ್ರ್ ಹಾಕಬೇಕಾಗಿತ್ತು. ಹಾಕಿ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಿ ಹಾಕಿ ಇಳಿಸಿದಾಯಿತು. ಕೊತ್ತಂಬರಿ ಸೊಪ್ಪು ಹಾಕಬೇಕು, ಚೆನ್ನಾಗಿರುತ್ತೆ. ಸಿಂಪಲಾಗಿ ಬೇಳೆ ಸಾರು ಮಾಡ್ಕೊಂಡಿದ್ದೆ. ಹೆಸರು ಬೇಳೆ ಹಾಕಿ ಟೊಮೊಟೊ ಈರುಳ್ಳಿ ಹಾಕಿ ಮಸ್ತಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಸಾರು. ಇದೇ ರೀತಿ ಸಿಂಪಲಾಗಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಸಾರು, ಬೇಳೆ ಸಾರು. ಸರಿ, ಪರೋಟ ಮಾಡೋಣ ಅಂತೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಗಿತ್ತು, ಪರೋಟ ಕೂಡ ತಿಂದಿರಲಿಲ್ಲ. ಸರಿ, ಆಲೂಗಡ್ಡೆ ತಂದಿದ್ದೆಲ್ಲ ಫ್ರೆಶ್ ಆಗಿತ್ತು ಅಂತೇಳಿ ಇವತ್ತು ಮಾಡೋಣ ಅಂತೇಳಿ ಹಬ್ಬದ ದಿವಸ ನೈಟು ನಾವು ಪರೋಟ ಮಾಡಿದ್ದಾಯಿತು. ನೋಡಿ, ನಮ್ಮ ಮನೇಲಿ ಸಿಂಪಲಾಗಿ ಹಬ್ಬ ಈ ಥರನೇ ಮಾಡಿದ್ದಾಯಿತು. ಇದ್ರ ರೆಸಿಪಿ ನಾನು ಆಲ್ರೆಡಿ ಹಾಕಿರೋದ್ರಿಂದ ಇದ್ರ ರೆಸಿಪಿ ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ದಸರಾ ಹಬ್ಬದ ಮಿನಿ ಬ್ಲಾಗ್ ಈ ಥರ ಆಗಿತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ಹೇಳೋದು. ಇದರ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಓದೋದಕ್ಕೆ ಕಾಯ್ತಾ ಇರ್ತೀನಿ. ದಸರಾ ಹಬ್ಬದ ರಾತ್ರಿ ಊಟ ಇಷ್ಟ ಆಗಿತ್ತು. ಆಲೂ ಪರೋಟ, ಅನ್ನ ಸಾಂಬಾರು ಸಿಂಪಲಾಗಿತ್ತು, ಚೆನ್ನಾಗಿತ್ತು. ಮುಗಿಸಿದಾಯಿತು ದಸರಾ ಹಬ್ಬನ. ಸಿಂಪಲ್ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ವಾಚ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ ಅಂತ ಭಾವಿಸ್ತಿದ್ದೀನಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.